ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ನಡೆದಂತಹ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಪ್ ಪಕ್ಷದಿಂದ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆಯನ್ನ ಮಾಡಲಾಗಿದೆ. 20ಕ್ಕೂ ಹೆಚ್ಚು ಪಕ್ಷದ ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಇನ್ನು ಸಿಎಂ, ಡಿಸಿಎಂ ರವರ ಅಣುಕು ಪ್ರದರ್ಶನ ಮಾಡಿ ಪ್ರತಿಭಟನೆಯನ್ನ ಮಾಡಲಾಯಿತು. ಸಿಎಂ, ಡಿಸಿಎಂ ಹಾಗೆ ಗೃಹ ಸಚಿವರು ರಾಜೀನಾಮೆಯನ್ನ ನೀಡಬೇಕು. 11 ಜನರ ಸಾವಿಗೆ ರಾಜ್ಯ ಕಾಂಗ್ರೆಸ್ ಸರ್ಕಾರವೇ ಹೊಣೆ ಅಂತ ಪ್ರತಿಭಟನೆಯನ್ನ ಮಾಡಲಾಗಿದೆ. ಇನ್ನು ರಾಜ್ಯ ಸರ್ಕಾರಕ್ಕೆ ಜವಾಬ್ದಾರಿ ಇಲ್ಲ ಅಂತ ಘೋಷಣೆಯನ್ನ ಕೂಡ ಕೂಗಿದ್ದಾರೆ. ನೋಡಿ, 10 ಲಕ್ಷ ಕೊಟ್ರೆ ಸಾಲದು, ಪ್ರತಿಯೊಬ್ಬರಿಗೂ ಕೂಡ 1 ಕೋಟಿ ಪರಿಹಾರ ನೀಡುವಂತೆ ಆಗ್ರಹಿಸಿದ್ದು. ಇನ್ನು ರಾಜೀನಾಮೆ ಕೊಡದಿದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.
ನೈತಿಕ ಹೊಣೆ ಹೊತ್ತಿ ರಾಜೀನಾಮೆ ಕೊಟ್ಟು ಇದು ಒಂದು ನ್ಯಾಯಾಂಗ ತನಿಖೆಯಾಗಿ ಅವರಿಗೆ ನ್ಯಾಯ ಸಿಗೋ ತನಕ ನಾವು ಹೋರಾಟ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದ.
ರಾಜಕಾರಣಿಗಳು, ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿಗಳಾದಂತಹ ಶ್ರೀ ಆಗಿ ಅದೇನೋ ಸಂಭ್ರಮ ಆಚರಿಸಬೇಕಾಗಿತ್ತು. ಎಲ್ಲ ಪ್ರಪಂಚದಲ್ಲೇ ಇಂಥ ಎಲ್ಲ ಕಪ್ಗಳು, ಹಲವಾರು ಕಪ್ಗಳು ಗೆದ್ದಿದ್ದಾರೆ. ಫುಟ್ಬಾಲ್ ಆಗಲಿ, ಹಾಕಿ ಆಗಲಿ, ಬೇಸ್ಬಾಲ್ ಆಗಲಿ, ಅಮೆರಿಕನ್ ಫುಟ್ಬಾಲ್ ಆಗಲಿ, ಎಲ್ಲಾದರೂ ಲಕ್ಷಾಂತರ ಜನ ಬಂದಿದ್ದಾರೆ. ಎಲ್ಲೂ ಏನೂ ದುರಂತ ಆಗಿಲ್ಲ. ಇದು ಬರೀ ದುರುಳ ವ್ಯವಸ್ಥೆ. ಈ ದುರ್ಮರಣಕ್ಕೆ ನಾವೆಲ್ಲ ಸಂತಾಪ ವ್ಯಕ್ತಪಡಿಸ್ತೀವಿ. ಇದಕ್ಕೆ ನೇರವಾಗಿ ಈ ಮೂರು ಜನ ಉಪ.